ರಾಜ್ಯದಲ್ಲೇ 11 ಜಿಲ್ಲೆಗಳನ್ನು ಹೊಂದಿ 13 ಶಾಖೆಯನ್ನು ಹೊಂದಿದಂಥ ಒಂದು ಪ್ರಾಥಮಿಕ ಸಂಘ ಇದ್ದರೆ ಅದು ಕೋಟ ಸಹಕಾರಿ ವ್ಯವಸಾಯಕ ಸಂಘ ಅಂತ ಹೇಳಲಿಕ್ಕೆ ಸಂತೋಷ ಪಡ್ತೇನೆ. ರಾಜ್ಯದಲ್ಲೆಲ್ಲ ಕೇಂದ್ರ ಸರ್ಕಾರದ ಗ್ರಾಮ ಪಂಚಾಯತಿಗೆ ಒಂದು ಸಂಘ ಅಂತೇಳಿ ಬಂದಾಗ ಎಲ್ಲರೂ ಒಂದೊಂದು ಗ್ರಾಮ ಪಂಚಾಯತಿಗೆ ಒಂದೊಂದು ಸಂಘವನ್ನು ಸ್ಥಾಪನೆ ಮಾಡಿದರು. ಆದರೆ ನಮ್ಮ ಜಿಲ್ಲೆ ಹಾಗೂ ಮಡಿಕೇರಿ, ಕೂರ್ಗು ಹಾಗೂ ನಾರ್ತ್ ಕೆನರಾ ಡಿಸ್ಟಿಕ್ಕಿಗೆ ಸ್ವಲ್ಪ ಸೀಮಿತವಾಗಿದ್ದುಕೊಂಡು ಎಷ್ಟೇ ಗ್ರಾಮ ಪಂಚಾಯತ್ಗಳು ಇದ್ದರೂ ಕೂಡ ಒಂದೇ ಸಂಘವನ್ನು ಕಾರ್ಯನಿರ್ವಹಿಸಲಿಕ್ಕೆ ನಮ್ಮ ಸಹಕಾರಿ ಸಚಿವರು ಅವಕಾಶ ಮಾಡಿಕೊಟ್ರು. ಕಾರಣ ಈಗ ನೋಡಿ, ಒಂದು ಗ್ರಾಮದಲ್ಲಿ ಒಂದು ಪ್ರಾಥಮಿಕ ಸಂಸ್ಥೆ ಇದ್ದರೆ ಒಂದು ಆಡಳಿತ ಕಚೇರಿ ಇರ್ತದೆ. ಆದರೆ ಕೋಟದಲ್ಲಿ 11 ಗ್ರಾಮ ಪಂಚಾಯತಿ ಇದ್ದರೆ 13 ಶಾಖೆಗಳನ್ನು ಮಾಡಿದ್ದಾರೆ. ಹಾಗಾಗಿ ನಮ್ಮ ಜಿಲ್ಲೆಗೆ ವಿನಾಯಿತಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಸಹಕಾರಿ ಕ್ಷೇತ್ರ ನಮ್ಮ ಜಿಲ್ಲೆ ಇಡೀ ರಾಜ್ಯಕ್ಕೆ ಮಾದರಿಯಾಗುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿರುವಂಥ 170 ಸಹಕಾರಿ ಸಂಘಗಳು ಲಾಭದಲ್ಲಿದೆ. 170 ಸಹಕಾರಿ ಸಂಘಗಳು ಸ್ವಂತ ಕಟ್ಟಡಗಳನ್ನು ಹೊಂದಿದೆ. ಎಲ್ಲವೂ ಲಾಭದಲ್ಲಿದ್ದು ಎಲ್ಲವೂ ಸ್ವಂತ ಕಟ್ಟಡವನ್ನು ಹೊಂದಿದಂಥ ಜಿಲ್ಲೆ ಇದ್ದರೆ ಅದು ನಮ್ಮ ಜಿಲ್ಲೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತಾ ಇದೆ. ಇವತ್ತು ನೋಡಿ, ಇದು ಒಂದು ಪ್ರಾಥಮಿಕ ಸಂಘ ಸುಮಾರು 271 ಕೋಟಿ ಠೇವಣಿಯನ್ನು ಪಡ್ಕೊಂಡಿದ್ದಾರೆ, 308 ಕೋಟಿ ಸಾಲ ಕೊಟ್ಟಿದ್ದಾರೆ. ಅಂದರೆ ಇದರ ಅರ್ಥ ಜನರ ಪ್ರೀತಿ ವಿಶ್ವಾಸಕ್ಕೆ ಇದು ಬದ್ಧತೆ ಆಗಿದೆ. ಜನರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಸಹಕಾರಿ ಕ್ಷೇತ್ರದಲ್ಲೇ ಕೊಡುವಂಥ ವ್ಯವಸ್ಥೆಯನ್ನು ನಾವು ಮಾಡಿದೆವು. ಹಾಗಾಗಿ ಇವತ್ತು ಜಿಲ್ಲೆಯ ಎಲ್ಲ ರೈತರು ಇರ್ಬೋದು, ಸಣ್ಣ ಕಿರು ಉದ್ದಿಮೆದಾರರು ಇರ್ಬೋದು, ನಮ್ಮ ಮಹಿಳೆಯರು ಇರ್ಬೋದು, ಸಹಕಾರಿ ಸಂಘದ ಮೇಲೆ ಅಭಿಮಾನವಿಟ್ಟು ಈ ಸಂಸ್ಥೆಯನ್ನು ಬೆಳೆಸ್ತಾ ಇದ್ದಾರೆ. ಅದೇ ರೀತಿಯಾಗಿ ವಸೂಲಾತಿ ಕೂಡ ಈ ಸಂಸ್ಥೆಯ ಈ 98.8 ವಸೂಲಾತಿ ಕೂಡ ಇರುವುದು ಜನರಿಗೆ ಎಲ್ರಿಗೂ ಒಂದು ಮಾದರಿಯಾಗಿದೆ. ಇದು ಮಾತ್ರ ಅಲ್ಲ, ನಾವು ಲಾಭ ಮಾಡುವುದನ್ನು 16% ಡಿವಿಡೆಂಟನ್ನು ಕೊಟ್ಟಂತಹ ಸಂಸ್ಥೆ ಕೂಡ ಕೋಟ ಸಹಕಾರಿ ವ್ಯವಸಾಯಿಕ ಬ್ಯಾಂಕ್. ನಾವು ಠೇವಣಾತಿಗೆ 8.5 ಕೊಟ್ಟರೆ ಸಾಲಕ್ಕೆ 12, 13%, 12.5% ಹಾಕಿದರೆ ಡಿವಿಡೆಂಟ್ ನಮ್ಮಲ್ಲಿ ತೊಡಗಿಸಿಕೊಂಡಂಥ ಪಾಲು ಬಂಡವಾಳಕ್ಕೆ 16% ಡಿವಿಡೆಂಟನ್ನು ನೀಡ್ತಾ ಇದ್ದೇವೆ. ಇದು ಎಲ್ರಿಗೂ ಮಾದರಿಯಾಗುವ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ. ಇನ್ನು ನಮ್ಮ ಇಷ್ಟೆಲ್ಲ ಆಗಬೇಕಾಗಿದ್ರೆ ಬರೇ ಅಧ್ಯಕ್ಷರು ಅಥವಾ ಆಡಳಿತ ಮಂಡಳಿಯಿಂದ ಸಾಧ್ಯ ಇಲ್ಲ. ಅದರಲ್ಲಿರುವಂಥ ಕೆಲಸ ಮಾಡುವಂಥ CEO ಇರ್ಬೋದು ಅಥವಾ ಸಿಬ್ಬಂದಿ ವರ್ಗ ಇರ್ಬೋದು, ಅವರೆಲ್ಲ ಸಹಕಾರದಿಂದ ಈ ಆರ್ಥಿಕ ಬೆಳವಣಿಗೆಯನ್ನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಇವತ್ತು ನೋಡಿ, ಕೆಲವು ಕಡೆ ನಮ್ಮ ಜಿಲ್ಲೆ, ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ, ನಿನ್ನೆನೂ ಹೇಳಿದ್ದೆ, ನಮ್ಮ ಜಿಲ್ಲೆ ಒಂದು ಕಾಲದಲ್ಲಿ ಬ್ಯಾಂಕ್ಗಳ ತವರೂರು ಅಂತ ಹೇಳ್ತಿದ್ರು. ಒಂದಷ್ಟು ಬ್ಯಾಂಕ್ಗಳು ದೇಶದಲ್ಲಿ ಅತಿ ಹೆಚ್ಚು ವಾಣಿಜ್ಯ ಬ್ಯಾಂಕ್ಗಳು ಹುಟ್ಟಿದ ಜಿಲ್ಲೆ ಇದ್ರೆ ಅದು ನಿಮ್ಮ ಜಿಲ್ಲೆ, ನಮ್ಮ ಜಿಲ್ಲೆ ಆಗಿತ್ತು. ಇವತ್ತೇನಾಗಿದೆ, ವಾಣಿಜ್ಯ ಬ್ಯಾಂಕ್ಗಳು ಕಾಣ್ತಾ ಇಲ್ಲ, ಎಲ್ಲಿಯೂ ಸಿಂಡಿಕೇಟಿವ್ ಬೋರ್ಡೇ ಇಲ್ಲ, ಕಾರ್ಪೊರೇಷನ್ ಕಾಣ್ತಾ ಇಲ್ಲ, ಇನ್ಯಾವುದು ವಿಜಯ ಬ್ಯಾಂಕ್ ಇಲ್ಲ, ಇನ್ಯಾವ್ದು ಬ್ಯಾಂಕ್ ಇಲ್ವೋ ನಮ್ಗೆ ಗೊತ್ತಿಲ್ಲ. ಅದರ ಜೊತೆಗೆ ಇವತ್ತು ಇಲ್ಲಿ ಸೇವೆ ಕೊಡಲಿಕ್ಕೆ ಬರುವಂಥವರು ನಿಮ್ಮ ಭಾಷೆ, ನಿಮ್ಮ ತಿಳುವಳಿಕೆ, ನಿಮ್ಮ ಏನು ಇಲ್ಲಿಯ ಪರಿಚಯ ಇಲ್ಲದಂಥವ್ರು. ಅಲ್ಲಿ ಹೋದರೆ ಈ ಹೆಣ್ಮಕ್ಳು ಎಲ್ಲಿಯಾದರೂ ಹೋದರೆ ಎಂದಾಯ ಪುಡಿ ಅಂತಾರೆ, ಅವರಿಗೆ ಭಾಷೆ ಬರುವುದಿಲ್ಲ, ಇವರಿಗೆ ಅರ್ಥ ಆಗೋದಿಲ್ಲ, ಕೂತ್ಕೊಳ್ಳಿಕ್ಕೆ ಹೇಳೋದೇ ಇಲ್ಲ. ಈ ಹೆಂಗಸರಿಗಂತೂ ಒಳಗೆ ಬರ್ಲಿಕ್ಕೆ ಬಿಡುವುದಿಲ್ಲ. ಆದರೆ ನಮ್ಮ ಸಹಕಾರಿ ಸಂಸ್ಥೆಯಲ್ಲಿ ಹಾಗಲ್ಲ, ನಿಮ್ಮ ಭಾಷೆ ಬರುವಂಥ ಜನರು ಸೇವೆ ಮಾಡ್ತಾರೆ, ನಿಮ್ಮ ಅಂತರ್ಯವನ್ನು ತಿಳ್ಕೊಂಡ ಅವರು ಸೇವೆ ಕೊಡ್ತಾರೆ. ಉದಾಹರಣೆಗೆ ಒಂದು ಸಣ್ಣ ಉದಾಹರಣೆ, ನಿಮ್ಮಲ್ಲಿ ಹೆಣ್ಮಕ್ಳು ಇದ್ದಾರೆ, ಬಹಳ ತಾಯಂದಿರು ಇದ್ದಾರೆ. ನಿಮ್ಮಲ್ಲಿ ಯಾರಾದರೂ ನಿಮ್ಮ ಮಕ್ಕಳಿಗೆ ಮದುವೆ ಮಾಡುವುದಾದರೆ ಒಂದು ವಾಣಿಜ್ಯ ಬ್ಯಾಂಕಿಗೆ ಹೋದರೆ ಅದು ಕೂತ್ಕೊಳ್ಳಿ ಕೇಳುವುದಿಲ್ಲ, ಈಗ ಭಾಷೆ ಬರುವುದಿಲ್ಲ. ಹೋದ್ರು ಹೇಳ್ತಾರೆ, ಮದುವೆ ಮಾಡಿದ್ರಿಂದ ಏನು ಲಾಭ ಬರ್ತದೆ, ಎರಡು ಮಕ್ಕಳಾಗ್ತದೆ, ಅದು ನಷ್ಟವೇ, ನಮ್ಮ ಬ್ಯಾಂಕಿಗೆ ಲಾಭ ಇಲ್ಲ, ನೀವು ದುಡ್ಡು ಕಟ್ಟುವುದು ಎಲ್ಲಿಂದ ಕೇಳ್ತಾರೆ. ಅದೇ ನೀವು ನಮ್ಮ ಸಹಕಾರಿ ಸಂಘಕ್ಕೆ ಹೋದರೆ ನಿಮ್ಮ ಕಷ್ಟ ಹೇಳಿಕೊಂಡ್ರೆ ನಿಮ್ಮ ಮಕ್ಕಳ ಮದುವೆಗೆ ಒಂದೇ ದಿವಸದಲ್ಲಿ ಸಾಲ ಕೊಡುವಂಥ ವ್ಯವಸ್ಥೆ ಇರುವುದಿದ್ರೆ ಅದು ಸಹಕಾರಿ ಕ್ಷೇತ್ರದಲ್ಲಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಪಡ್ತಾರೆ. ಇವತ್ತೆಲ್ಲರೂ ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಸ್ವಂತ ಮನೆಗಳನ್ನು ತೆಗೆದುಕೊಳ್ಳೋಕೆ, ಕಟ್ಟಲಿಕ್ಕೆ ಎಲ್ಲವನ್ನು ಸಹಾಯ ಮಾಡೋದಿದ್ರೆ ಅದು ನಮ್ಮ ಸಹಕಾರಿ ಕ್ಷೇತ್ರ. ಇವತ್ತು ಉದಾಹರಣೆಗೆ ಹೇಳ್ತಾ ಇದ್ದೇನೆ ನೋಡಿ, ಯಾರು ಬೇಸರ ಮಾಡಬಾರ್ದು ವಾಣಿಜ್ಯ ಬ್ಯಾಂಕ್ಗಳವರು. ಇವತ್ತು ಇಲ್ಲಿ ಕಟ್ಟಡ ಕಟ್ಟಿದ್ದಾರೆ, ಕಟ್ಟಡದಲ್ಲಿ ಬಾಡಿಗೆಗೆ ಬೇಕಾದರೆ ವಾಣಿಜ್ಯ ಬ್ಯಾಂಕ್ನಲ್ಲಿ ಕೆಲಸ ಮಾಡೋರು ಬರ್ತಾರೆ. ಅಲ್ಲಿವರೆಗೆ ನಮ್ಮ ಪರಿಸ್ಥಿತಿ, ನಾವು ಅವರಿಗೆ ಜಾಗ ಕೊಡುವ ಮಟ್ಟಕ್ಕೆ ಒಂದು ಪರಿಸ್ಥಿತಿಗೆ ಅಲ್ಲಿವರೆಗೆ ಮುಟ್ಟಿದ್ದೇವೆ. ಅವ್ರು ಬೇಕಾದರೆ ನಮ್ಮಲ್ಲಿ ವಾಸ ಮಾಡ್ತಾರೆ.
ಅಲ್ಲಿ ವ್ಯವಸ್ಥೆ ಇಲ್ಲ, ನಮ್ಮಲ್ಲಿ ವ್ಯವಸ್ಥೆ ಇದೆ. ಹೀಗೆ ನಾವು ಪ್ರತಿಯೊಂದು ವ್ಯವಸ್ಥೆಯಲ್ಲಿಯೂ ಕೂಡ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡೋದ್ರಿಂದ ನಮ್ಮ ಸಂಸ್ಥೆಗಳು ಬೆಳೆದಿದೆ. ನಮ್ಮ ಜಿಲ್ಲೆಯಲ್ಲಿರುವಂಥ ಎಲ್ಲ ಸಂಸ್ಥೆಗಳು ಲಾಭದಲ್ಲಿವೆ, ಸ್ವಂತ ಕಟ್ಟಡ ಇದೆ. ಇವತ್ತು ಮೊನ್ನೆ ಮೇ 10ನೇ ತಾರೀಕಿಗೆ ಈ ಮಹಿಳೆಯರ ಒಂದು ಸಮ್ಮೇಳನ ನಡೆದಿತ್ತು. ನೀಲಿ ಸೀರೆಯಲ್ಲಿ ಕೂತಿದ್ದಾರೆ ನೋಡಿ ಅವರು. ಇವರು ಬಂದು 1.5 ಲಕ್ಷ ಜನ ಬಂದು ಒಂದೇ ಸಮವಸ್ತ್ರದಲ್ಲಿ ಬಂದು ಸೇರಿ ದೇಶದಲ್ಲೇ ಒಂದು ವಿಶಿಷ್ಟವಾದಂಥ ಚಾರಿತ್ರಿಕವಾದಂಥ ಸಮಾರಂಭವನ್ನು ನಡೆಸಿಕೊಟ್ಟಿದ್ದಾರೆ ನನ್ನ ತಾಯಂದಿರು. ನಿಜವಾಗಿ ಅವರಿಗೆ ನಾನು ಶಿರಬಾಗಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೆ. ನಮ್ಮ ಮಹಿಳೆಯರು ಸ್ವಾವಲಂಬಿಗಳಾಗಿದ್ದರೆ ನಾವು ಯಾರನ್ನು ಸ್ವಾವಲಂಬಿ ಮಾಡಲಿಕ್ಕೆ ಸಾಧ್ಯತೆ ಇದೆ. ಒಂದು ಕಾಲದಲ್ಲಿ ಈ ಮಹಿಳೆಯರು 25 ವರ್ಷದ ಹಿಂದೆ ಯಾವ ಮಹಿಳೆ ಪೇಟೆಗೆ ಬರ್ತಿಲ್ಲ, ಇಂಥ ಸಮಾರಂಭಕ್ಕಂತೂ ನಾನು ನೋಡಲೇ ಇಲ್ಲ. ನಗಾಡ್ತಾರೆ ನೋಡಿ, ಈಗ ಬೆಳಿಗ್ಗೆ ಬಂದು ಕೂತಿದ್ದಾರೆ ಇಲ್ಲಿ. ಯಾಕೆ ಹೇಳಿದರೆ ಅವರಿಗೆ ಗಂಡಸರಲ್ಲಿ ಹೇಳಿದ್ದಾರೆ ನಿನ್ನೇನೆ, ನಾಳೆ ಒಂದು ದಿವಸ ನಮ್ಮ ಮಕ್ಕಳನ್ನು ಸ್ನಾನ ಮಾಡಿಸಿ ಊಟ ಮಾಡಿಸಿ ನಾವು ಕೋಟ ಮಣೂರು ಗ್ರಾಮ ಶಾಖೆ ಉದ್ಘಾಟನೆಗೆ ಹೋಗಿ ಬರ್ತೇವೆ, ಅಲ್ಲೇ ಊಟ ಮಾಡಿ ಬರ್ತೇವೆ, ಸಾಯಂಕಾಲದವರೆಗೆ ನೀವು ಮಕ್ಕಳು ಮನೆಯಲ್ಲಿ ಇರಿ ಅಂತ. ಆ ಹೇಳುವಂಥ ಧೈರ್ಯ ನಿಮಗೆ ಯಾವಾಗ ಬಂತು? ಈ ಗುಂಪಿಗೆ ಸೇರಿದ ನಂತರ ಬಂತು. ಮೊದಲೆಲ್ಲ ಮನೆಯಿಂದ ಹೊರಗೆ ಬಾರದವರು ಇವತ್ತು ನೋಡಿ ಎಷ್ಟು ಜನ ಇದ್ದಾರೆ ಇಲ್ಲಿ. ಮಹಿಳೆಯರು ಜಾಸ್ತಿ ಇದ್ದಾರೆ, ಗಂಡಸರು ಕಮ್ಮಿ ಇದ್ದಾರೆ. ಪುರುಷರನ್ನು ಮನೆಯಲ್ಲಿ ಕೂರಿಸಿದ್ದೀರಿ, ನೀವು ಇಲ್ಲಿ ಬಂದಿದ್ದೀರಿ. ಇದು ಬದಲಾವಣೆ. ನೀವು ಸಂಘಕ್ಕೆ ಸೇರಿದಕ್ಕೆ ಸಾರ್ಥಕವಾಗು. ಸುಮ್ಮನೆ ಸಂಘಕ್ಕೆ ಸೇರುವುದಲ್ಲ, ಸ್ವಾವಲಂಬಿ ಜೀವನವನ್ನು ಮಾಡಬೇಕು ಅಂತ ಹೇಳಿ ತಮಗೆಲ್ಲರಿಗೂ ಒಂದಿಷ್ಟ ಈ ಕಟ್ಟಡ 2 ಕೋಟಿ 71 ಲಕ್ಷ ಅಂತ ಹೇಳಿದರು. ನಾವು 10 ಲಕ್ಷ ರೂಪಾಯಿಯ ನೆರವನ್ನು ನಿಮ್ಮ ಸಂಘಕ್ಕೆ ನೀಡ್ತೇನೆ ಅಂತ ಹೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.
ನಿಕಟಪೂರ್ವ ಅಧ್ಯಕ್ಷರು ಮಾತನಾಡುವಾಗ ಹೇಳಿದರು, ಅಧ್ಯಕ್ಷರು ಬೇರೆ ಬೇರೆ ನಮ್ಮ ಸಹಕಾರಿ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾರೆ ಅಂತ ಹೇಳಿದರು. ಈ ಸಂಸ್ಥೆಗೆ ಸುಮಾರು 68 ವರ್ಷಗಳ ಇತಿಹಾಸ ಇದೆ. ಇದರಲ್ಲಿ ಸಾಕಷ್ಟು ಜನ ಅಧ್ಯಕ್ಷರು ಸಿಇಒಗಳಾಗಿ ಬಂದಿದ್ದಾರೆ. ಆದ್ರೆ ನಾನು ಬರುವಾಗ ಇದರ ಅಧ್ಯಕ್ಷರಾಗಿದ್ದವರು ಭೋಜ ಹೆಗ್ಡೆಯವರು, ಆನಂತರ ಕರುಣಾಕರ್ ಶೆಟ್ಟಿಯವರು, ಉದಯ್ ಕುಮಾರ್ ಶೆಟ್ಟಿಯವರು, ರಾಮಕೃಷ್ಣ ಐತಾಳರು. ಕಳೆದ 10 ವರ್ಷಗಳಿಂದ, ಈಗ ನಾನು ಒಂದು ವರ್ಷ ಹಿಂದೆ, ಅದರ ಹಿಂದೆ ಈ ಅಭೂತಪೂರ್ವ ಯಶಸ್ಸಿಗೆ ಕಾರಣೀಕರ್ತರಾದವರು ಶ್ರೀಯುತ ತಿಮ್ಮ ಪೂಜಾರಿ ಅವರು. ಈ ಎಲ್ಲ ಅಧ್ಯಕ್ಷರ ಕೊಡುಗೆ ಈ ಬ್ಯಾಂಕಿನ ಏಳಿಗೆಯಲ್ಲಿ ಇದೆ. ಎಲ್ಲ ಸಿಇಒಗಳ ಕಾಣಿಕೆ ಇದೆ. ಪ್ರಸ್ತುತ ದುಡಿಯುತ್ತಿರುವ ಸಿಇಒ ಮತ್ತು ಎಲ್ಲ ಸಿಬ್ಬಂದಿಗಳನ್ನ ಅವರ ಕಾರ್ಯಕ್ಷಮತೆಗಾಗಿ ನೆನಪಿಸಿಕೊಳ್ಳುತ್ತಾ ಒಂದೆರಡು ಸ್ಕೀಮ್ಗಳ ಬಗ್ಗೆ ಮಾತ್ರ ವಿವರಣೆ ಕೊಡ್ತಾ, ಇದು ಊಟದ ಹೊತ್ತು, ನಿಮ್ಗೆಲ್ಲ ತಾಳ್ಮೆ ಇಲ್ಲ, ಸಾಕಷ್ಟು ಮದುವೆ ಮನೆ ಒಕ್ಕಲು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಗೆ ಹೋಗಬೇಕು. ಆದ್ರಿಂದ ವೇದಿಕೆ ಮೇಲೆ ಅತಿಥಿಗಳೇ, ಮೊದಲ ಸ್ಕೀಮು ಜಾನುವಾರು ಮೃತ್ಯು ನಿಧಿ ನಮ್ಮದು ವಿಶೇಷವಾಗಿರುವಂತಹದ್ದು. ಯಾರಾದರೂ ನೀವು ಹೈನುಗಾರಿಕೆಗೆ ದನಕ್ಕೆ ಸಾಲ ಪಡೆದ್ರೆ, ನಾವು ದನಕ್ಕೆ ಸಾಲ ಪಡೆಯುವಾಗ ನಮ್ಮ ಶಾಖಾ ವ್ಯವಸ್ಥಾಪಕರು ಮತ್ತೆ ಒಬ್ಬ ನಮ್ಮ ಸಿಬ್ಬಂದಿ ನಿಮ್ಮಲ್ಲಿಗೆ ಬಂದು ನಿಮ್ಮನ್ನ ಆ ದನದ ಒಟ್ಟಿಗೆ ಮತ್ತೆ ನಮ್ಮ ಸಿಬ್ಬಂದಿ ನಿಂತು ಫೋಟೋ ತೆಗಿತಾರೆ, ಸಾಲ ಕೊಡ್ತೇವೆ. ಆಕಸ್ಮಿಕವಾಗಿ ಮುಂದಿನ ದಿನಗಳಲ್ಲಿ ದನ ಏನಾದ್ರೂ ತೀರಿ ಹೋದ್ರೆ ದನವನ್ನ ಹೂಳುವ ಮೊದಲು ಅದೇ ಶಾಖೆಗೆ ತಿಳಿಸಿ ನಮ್ಮ ವ್ಯವಸ್ಥಾಪಕರು ಸಿಬ್ಬಂದಿ ಮತ್ತೆ ನಿಮ್ಮ ಮನೆ ಬಾಗಿಲಿಗೆ ಬರ್ತಾರೆ. ಆ ದನ ಸತ್ತ ದನದ ಪಕ್ಕ ನಿಮ್ಮ ಮತ್ತೆ ನಿಮ್ಮನ್ನ ನಿಲ್ಲಿಸ್ತಾರೆ, ನಮ್ಮ ಸಿಬ್ಬಂದಿ ನಿಲ್ಲಿಸ್ತಾರೆ, ಮತ್ತೊಂದು ಫೋಟೋ ತೆಗಿತಾರೆ. ಕಾರಣ ಇಷ್ಟೇ, ನಮಗೆ ನೀವು ಸಾಲ ತಗೊಂಡ ದನ ಮತ್ತೆ ಸತ್ತ ದನ ಎರಡು ಒಂದೇ ಅಂತ ಗೊತ್ತಾದ್ರೆ ಆ ಕ್ಷಣಕ್ಕೆ ನಮ್ಮ ಪ್ರಧಾನ ಕಚೇರಿಯಲ್ಲಿ ನಿಮ್ಮ ದನಕ್ಕೆ ಸಂಬಂಧಪಟ್ಟ ಸಾಲವನ್ನ ಪೂರ್ತಿಯಾಗಿ ವಜಾ ಮಾಡಿ ಬಿಡ್ತೇವೆ. ಇದು ಜಾನುವಾರು ಮೃತ್ಯುತ್ವ ನಿಧಿ. ಬೇರೆ ಕಡೆಯಲ್ಲಾದ್ರೆ ನೀವು ಅದಕ್ಕೊಂದು ಪೋಸ್ಟ್ ಮಾರ್ಟಮ್ ಮಾಡಬೇಕು, ತಿಂಗಳಗಟ್ಟಲೆ ಕಾಯಬೇಕು, ಇನ್ಶೂರೆನ್ಸ್ ಮಾಡಬೇಕು. ಯಾವ ಸಮಸ್ಯೆಯು ನಮ್ಮಲ್ಲಿ ಇಲ್ಲ. ಇನ್ನೊಂದು ಇರುವುದು ಸಮೃದ್ಧಿ ನಿಧಿ. ನೀವೆಲ್ಲ ಸಮೃದ್ಧಿ ಸ್ವಸಹಾಯ ಸಂಘದ ಮಹಿಳೆಯರು, ನಿಮಗೆ ಗರಿಷ್ಠ 3 ಲಕ್ಷ, ಗರಿಷ್ಠ 3 ಲಕ್ಷ 10 ಜನ ಸದಸ್ಯರಿದ್ರೆ ನಿಮ್ಮ ಪ್ರೋಗ್ರೆಸ್ ಅನ್ನ ನೋಡಿಕೊಂಡು 10 ಜನಕ್ಕೆ 30 ಲಕ್ಷ ಸಾಲ ಕೊಡ್ತಾ ಇದ್ದೇವೆ. ತಿಮ್ಮ ಪೂಜಾರಿ ಅವರು 2015ರಲ್ಲಿ ಅಧ್ಯಕ್ಷರಾಗಿದ್ದಾಗ ನಮ್ಮ ಬ್ಯಾಂಕಿನ ಒಟ್ಟು ಹೊರಬಾಕಿ ಸಾಲ 40 ಲಕ್ಷ ಸರ್. ಇವತ್ತು ಬರೇ ಸ್ವಸಹಾಯ ಸಂಘದ ಮಹಿಳೆಯರಿಗೆ ನಾವು ಕೊಟ್ಟ ಸಾಲ 44 ಕೋಟಿ. ನಾನು ಆಗ 40 ಕೋಟಿ ಹೇಳಬೇಕಿತ್ತು. ಒಟ್ಟು ಹೊರಬಾಕಿ ಸಾಲ 40 ಕೋಟಿ ಹಿಂದೆ, 10 ವರ್ಷದ ಹಿಂದೆ 2015ರಲ್ಲಿ. ಇವತ್ತು ಮಹಿಳೆಯರಿಗೆ ಕೊಟ್ಟ ಸಾಲವೇ 44 ಕೋಟಿ. ಇದು 99.99 ವಸೂಲಾಗಿದೆ. ಅದಕ್ಕೆ ಕಾರಣರು ನಮ್ಮ ಮಹಿಳಾ ಸ್ವಸಹಾಯ ಸಂಘದ ಸದಸ್ಯರು. ಅವರಿಗೆ ಆ ಕ್ರೆಡಿಟ್ ನಿಮಗೆ ಸಲ್ತದೆ. ಹಾಗಾಗಿ ನಿಮಗೆ ಇವತ್ತು ಸುದ್ದಿನಿಧಿಯನ್ನ ಕೊಡ್ತಾ ಇದ್ದೇವೆ. ನಿಮಗೆ ವಿಶೇಷವಾದ ಸೌಲಭ್ಯ ಕೊಡ್ಲಿಕ್ಕೆ ಬ್ಯಾಂಕ್ ಯಾವಾಗ್ಲೂ ಮುಂದೆ ನಿಲ್ತದೆ ಅಂತ ಹೇಳ್ತಾ, ಸಮೃದ್ಧಿ ನಿಧಿಯಲ್ಲಿ ಸಾಲ ತಗೊಂಡ್ರೆ ಯಾರಾದ್ರೂ ಸಮೃದ್ಧಿ ಸಂಘದ ಸದಸ್ಯರು ತೀರಿಕೊಂಡ್ರೆ ಅವರ ಮನೆಯವರು 30 ದಿನದ ಒಳಗಡೆ ಸಾಲವನ್ನ ಮರುಪಾವತಿಸಿದರೆ ಅವರಿಗೆ 25% ಅಸಲಿನಲ್ಲಿ ಮನ್ನಾ ಮಾಡ್ತೇವೆ. ನೀವು 10 ಲಕ್ಷ 3 ಲಕ್ಷ ಸಾಲ ತೆಗೆದ್ರೆ ಅಥವಾ 2 ಲಕ್ಷ ತೆಗೆದ್ರೆ ನಿಮ್ಗೆ 50,000, 25%ರಷ್ಟು ಸಾಲವನ್ನ 30 ದಿನದ ಒಳಗಡೆ ನೀವು ಸಾಲ ಕಟ್ಟಬೇಕು. ಉಳಿದವ್ರ ಮನೆಯವರು ಒಂದ್ 4 ದಿನ, ಒಂದು ವಾರ, 15 ದಿನ ಆದ್ರೂ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೇವೆ. ಇದು ಮಹಿಳೆಯರಿಗೆ, ಸಮೃದ್ಧಿ ಸ್ವಸಹಾಯ ಸಂಘ ಸದಸ್ಯರಿಗೆ ಮಾತ್ರವ, ಉಳಿದ ಸದಸ್ಯರಿಗೆ ಗಂಡಸರಿಗೇನೋ? ಅದಕ್ಕೆ ಸದಸ್ಯರ ಕಲ್ಯಾಣ ನಿಧಿ ಅಂತ ಇದೆ. ಈ ಎಲ್ಲ ನಿಧಿಗಳಲ್ಲಿ ಸಾಕಷ್ಟು ಹಣ ಇದೆ ನಮ್ಮ ಹತ್ರ. ಸದಸ್ಯರ ಕಲ್ಯಾಣ ನಿಧಿಯಲ್ಲಿ ಗಂಡಸರು ಕೂಡ ಸಾಲ ತಗೊಂಡ್ರೆ, ಸೊ ಸಾಲ ತಗೊಂಡ ಸಾಲಗಾರ ಮೃತಪಟ್ಟಲ್ಲಿ ಅವರ ಸಾಲದ 25% ಭಾಗವನ್ನ ಅವರ ಮನೆಯವರು 30 ದಿನದ ಒಳಗಡೆ ತೀರಿಸಿದ್ರೆ 25% ಭಾಗ, ಗರಿಷ್ಠ 10 ಲಕ್ಷದವರೆಗೆ ಒಂದೇ ಸಲ ಸಾಲ ಮನ್ನಾ ಮಾಡಿಬಿಡ್ತೇವೆ. 75% ನೀವು ವಾಪಸ್ ಕಟ್ಟಬೇಕು 30 ದಿನದ ಒಳಗಡೆ. ಅಲ್ಲಿಯೂ ಕೂಡ 30 ದಿನ ಅಂದ್ರೆ ಸರಿಯಾಗಿ 30 ಅಂತ ಹೇಳೋದಿಲ್ಲ, ಒಂದು ವಾರ 8-10 ದಿನ ಆಚೆ ಈಚೆ ಆದ್ರೂ ನಾವು ಆ ವ್ಯವಸ್ಥೆಯನ್ನ ನಿಮಗೆ ಬರ್ಸಿಕೊಡ್ತೇವೆ. ಠೇವಣಾತಿದಾರರಿಗೆ ಇಷ್ಟವರೆಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಠೇವಣಾತಿ ಇಟ್ಟವರು ಅಪಘಾತದಲ್ಲಿ ಮೃತ್ಯು ಹೊಂದಿದ್ರೆ ಅವರಿಗೆ ಒಂದು ಇನ್ಶೂರೆನ್ಸ್ ರೀತಿಯ ಸ್ಕೀಮ್ ಮಾಡಿದ್ದೇವೆ. ಗರಿಷ್ಠ 1 ಲಕ್ಷದವರೆಗೆ ಅವರಿಗೆ ಇನ್ಶೂರೆನ್ಸ್ ಅಪಘಾತದಲ್ಲಿ ಮೃತಪಟ್ಟಲ್ಲಿ ಠೇವಣಾತಿದಾರರಿಗೆ ಕೂಡ ಆ ಫೆಸಿಲಿಟಿಯನ್ನ ನಾವು ಕೊಡ್ತಾ ಇದ್ದೇವೆ. ಸಕಲ ಮಾರಾಟ ಮಳಿಗೆಯಲ್ಲಿ ವ್ಯಾಪಾರ ಮಾಡಲಿಕ್ಕೆ 30 ದಿನಕ್ಕೆ ನಿಬಡ್ಡಿಯಲ್ಲಿ ರೈತ ಸಂಜೀವಿನಿ ಕಾರ್ಡ್ ಅಂತ ಇದೆ. 30 ದಿನ ಕೂಡ ನೀವು ಪರ್ಚೇಸ್ ಮಾಡಬಹುದು, 1 ಲಕ್ಷದವರೆಗೆ ಬಡ್ಡಿ ಕೊಡಬೇಕಾಗಿಲ್ಲ. 31ನೇ ದಿನದಿಂದ 10% ಬಡ್ಡಿ ಬೀಳುತ್ತದೆ. ಸೊ 30ನೇ ದಿನಕ್ಕೆ ಸಾಲ ವಾಪಸ್ ಕಟ್ಟಿ, ಮತ್ತೊಂದು ದಿನ ಮತ್ತೆ ಪುನಃ 1 ಲಕ್ಷ ತೆಗೀರಿ. ನೀವು ನಿರಂತರವಾಗಿ ವ್ಯಾಪಾರ ಮಾಡಬಹುದು. ಎಲ್ಲ ಕೃಷಿ ಪರಿಕರಗಳು ನಮ್ಮಲ್ಲಿ ಸಿಗದೇ ಇರುವ ವಸ್ತು ಇಲ್ಲ. ಎಲ್ಲ ರಸಗೊಬ್ಬರ, ಸಾವಯವ ಗೊಬ್ಬರ, ಕುರಿ ಗೊಬ್ಬರ, ಕೊಡೆ, ಬ್ಯಾಗ್, ಈಗ ಮಳೆಗಾಲ ಬಂತು, ಟರ್ಪಲ್ ಇದೆ. ಸೊ ನಮ್ಮಲ್ಲಿ ರೈನ್ ಕೋಟ್ ಇದೆ. ಉಳಿದ ಅಂಗಡಿಗಳಿಗಿಂತ ರೈನ್ ಕೋಟ್ ಕಡಿಮೆ ಅಂದ್ರೆ 500 ರೂಪಾಯಿ ಕಡಿಮೆ ಸಿಗ್ತದೆ. ಒಮ್ಮೆ ನಮ್ಮ ಸಕಲ ಮಾರಾಟ ಮಳಿಗೆ ಬನ್ನಿ. ಬೇಳೂರಲ್ಲಿ ಈಗ ಪೂರ್ಣ ಪ್ರಮಾಣದ ಅಂಗಡಿ ಇದೆ, ಗುಣ್ಮಿಯಲ್ಲಿದೆ, ಕೋಟ ಪ್ರಧಾನ ಕಚೇರಿಯಲ್ಲಂತೂ ಬಾರಿ ದೊಡ್ಡ ನಮ್ಮ ಸಕಲ ಮಾರಾಟ ಮಳಿಗೆ ಇದೆ. ಇದೆಲ್ಲದರ ಸೌಲಭ್ಯವನ್ನ ಉಪಯೋಗಿಸಿಕೊಳ್ಳಿ. ನಾವು ಯಾವಾಗಲೂ ಹೇಳುವುದುಂಟು, ನಮ್ಮ ವೇಗ, ನಾವು ಅಭಿವೃದ್ಧಿಯ ವೇಗದಲ್ಲಿ ಸಾಗ್ತಾ ಇದ್ದೇವೆ. ಈ ವೇಗದಲ್ಲಿ ಎಲ್ಲಾದ್ರೂ ನಮ್ಗೆ ಭಯ ಏನಂದ್ರೆ ನಾವು ಎಡವುತ್ತೇನೋ ಅಂತ. ಆದ್ರಿಂದ ದಾತವ್ಯದ ಸದಸ್ಯರು ನೀವು ನಮ್ಮನ್ನ ಎಡವಲಿಕ್ಕೆ ಬಿಡಬಾರ್ದು. ನಾವು ತಪ್ಪಿದಲ್ಲಿ ಆರೋಗ್ಯಪೂರ್ಣವಾಗಿ ನಮ್ಮನ್ನ ಟೀಕಿಸಿ, ನೇರವಾಗಿ ನಮ್ಮಲ್ಲಿಗೆ ಬನ್ನಿ. ನೀವು ಇದು ಮಾಡ್ತಾ ಇರೋದು ಸರಿ ಇಲ್ಲ, ಇದರಲ್ಲಿ ಈ ಸ್ಕೀಮಲ್ಲಿ ತಪ್ಪಿದೆ, ನೇರವಾಗಿ ಹೇಳಿ. ಸೊ ಯಾವುದೇ ದುರುದ್ದೇಶ ಇಲ್ಲದೆ ನೀವು ಮಾಡುವ ಆರೋಗ್ಯಪೂರ್ಣವಾದ ಟೀಕೆ ನಮ್ಮ ಸಂಸ್ಥೆಯ ಬೆಳವಣಿಗೆಗೆ ಖಂಡಿತವಾಗಿ ಸಹಕಾರಿಯಾಗಬಲ್ಲದು ಅಂತ ಹೇಳ್ತಾ ನಿಮ್ಗೆಲ್ಲ ನಮಸ್ಕಾರ.